ಸರ್, ಈಗ
ಡೆಲ್ಲಿ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿದೆ ಸರ್.
ದೆಹಲಿಯ ವಿಧಾನಸಭೆ ಚುನಾವಣಾ ಫಲಿತಾಂಶ ಪ್ರಾರಂಭಿಕವಾಗಿ ಎಲ್ಲರೂ ನಿರೀಕ್ಷೆ ಮಾಡಿದಂಥ ಒಂದು ಫಲಿತಾಂಶ. ಕಳೆದ 10 ವರ್ಷಗಳಿಂದ ದೇಶದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೊಸ ಒಂದು ಶಕ್ತಿಯನ್ನು ದೇಶದಲ್ಲಿ ನೆಲೆ ಊರಿಸಬೇಕು ಅಂತಕ್ಕಂಥ ಘೋಷಣೆಯೊಂದಿಗೆ ಬಂದಂಥ AAP ಭ್ರಷ್ಟಾಚಾರದಲ್ಲಿ ಸಿಲುಕಿ ದೆಹಲಿಯ ಜನತೆಯ ಭಾವನೆಗಳಿಗೆ ಧಕ್ಕೆ ತಂದಿದ್ದರು. ದೆಹಲಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳು ಸಹ ಜನತೆಯ ಒಂದು ಅಸಮಾಧಾನಕ್ಕೇನು ಒಳಗಾಗಿತ್ತು. ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ BJPಗೆ ಅಧಿಕಾರವನ್ನು ಇವತ್ತು ಕೊಡ್ತಕ್ಕಂಥದ್ರ ಮುಖಾಂತರ ದೇಶದ ಒಂದು ಅಭಿವೃದ್ಧಿ, ದೆಹಲಿಯ ಅಭಿವೃದ್ಧಿಗೆ ಪೂರಕವಾಗುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಜನತೆ ತೀರ್ಮಾನ ಕೊಟ್ಟಿದ್ದಾರೆ. ಓಕೆ ಬ್ರದರ್, ಬಾಯ್. ಬೇರೆ ಹಾಂ ಸರ್ ಇನ್ನೇನಿದೆ ಬ್ರದರ್?
ಹುಬ್ಬಳ್ಳಿಯಲ್ಲಿ ಜಾತ್ಯತೀತ ಜನತಾದಳದ ಜಾಗ ಐತೆ ಸರ್, ಅದು ಕಾಂಗ್ರೆಸ್ನವ್ರು ಆಕ್ರಮಣ.
ಹಾಂ, ಇಲ್ಲ ನೋಡೋಣ ಅಂತಂದಿದ್ರೆ ಹೇಳಿದರೆ ಡಾಕ್ಯುಮೆಂಟ್ ತೆಗ್ಸ್ಲಿಕ್ಕೆ ಕೇಳಿದ್ದೀನಿ.
ಹಾಂ
ಅದು ಜನತಾದಳ, ಜನತಾದಳ you, ಜಾತ್ಯತೀತ ಜನತಾದಳ, ಜನತಾದಳ ಯುನೈಟೆಡ್ ಎರಡೂ ಪಕ್ಷಗಳ ಒಟ್ಟಿಗೆ ಇದ್ದಾಗ ಇದ್ದಂಥ ಜಾಗ. ಅದರ ಬಗ್ಗೆ ಏನು ನಿನ್ನೆ ಏನು ಕಾಂಗ್ರೆಸ್ನವರು ಸ್ವಲ್ಪ ಸರ್ಕಾರ ದುರುಪಯೋಗ ಪಡಿಸ್ಕೊಂಡು ದಬ್ಬಾಳಿಕೆ ಮಾಡಿದ್ದಾರೆ. ಅದನ್ನು ವಶಪಡಿಸ್ಕೊಳ್ತಕ್ಕಂಥದ್ದಕ್ಕೆ ರೆಕಾರ್ಡ್ಸ್ ತೆಗೆಸ್ಲಿಕ್ಕೆ ಹೇಳಿದರೆ ನೋಡ್ತೀನಿ.
ಇವತ್ತು ಒಂದೇ ದಿವಸದಲ್ಲಿ ಎಲ್ಲ ಇದನ್ನೇ ಕಟ್ಬಿಟ್ಟಿದ್ದಾರೆ ಸರ್ ಕಾಂಪೌಂಡ್.
ಅದಾಗ ಅವ್ರಿಗೆ ಏನು ಬೇಕಾದರೂ ಮಾಡ್ತಾರೆ. ಅಧಿಕಾರ ಇದೆಯಲ್ಲ, ಅಧಿಕಾರದ ಮದ ಇದೆಯಲ್ಲ, ಯಾವುದನ್ನು ಏನು ಬೇಕಾದರೂ ಮಾಡ್ತಕ್ಕಂಥ ನಿಸ್ಸಿಮ್ರಿದ್ದಾರೆ, ಮಾಡಿದ್ದಾರೆ. ನೋಡೋಣ,
ಸರ್, ಮುಡಾ ಕೇಸ್ನಲ್ಲಿ CM ಅವರಿಗೆ CBI ಕೊಡ್ತಾರೆ
ಎಲ್ಲ ಇರಲಿ ಹಳೆ ಕತೆಗಳು, ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ.
ಸರ್, DK ಅವರು ಕುಂಭ ಹೋಗಿದ್ದಾರೆ.
ಕುಂಭಮೇಳಕ್ಕೆ ಹೋಗಬಾರ್ದು ಅಂತ ಹೇಳೋಕ್ಕಾಗುತ್ತಾ? ಎಲ್ಲ ಅವರವರ ಒಂದು ಭಾವನೆಗಳು, ಒಬ್ಬೊಬ್ಬರು ಒಂದೊಂದು ಭಾವನೆಗಳನ್ನು ಅಳವಡಿಸ್ಕೊಂಡಿರ್ತಾರೆ. ಅದರಲ್ಲಿ ಅವ್ರ ನಂಬಿಕೆ ಇದೆ, ಹೋಗಿದ್ದಾರೆ.
ಸರ್, ಈಗ ಈ ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ಏನಾದ್ರು ರಾಜ್ಯಾಧ್ಯಕ್ಷರು ಆಗ್ತಾರೆ?
ಅದೆಲ್ಲ ಈಗ ಮುಂದೆ ಯಾವುದು ಆ ವಿಷಯಗಳಿಲ್ಲ. ಪಕ್ಷದ ಸಂಘಟನೆ ಆಗಬೇಕು ಅನ್ನೋದು ಎಲ್ಲರ ಒಂದು ಭಾವನೆ ಇದೆ. ಅದ್ರ ಬಗ್ಗೆ ಪಾರ್ಲಿಮೆಂಟ್ನ ಒಂದು ಏನು ಅಧಿವೇಶನ ನಡೀತಾ ಇದೆ, ನಂತರ 15, 16ನೇ ತಾರೀಕು ಮೇಲೆ ಕೂತು ಚರ್ಚೆ ಮಾಡ್ತೀವಿ.
ಸರ್. ಬಿಜೆಪಿಯಲ್ಲಿ ಬಣ ಜಾಸ್ತಿ ಆಗಿದೆ ಸರ್, ಅವರೇ ಬಡದಾಡ್ತಿದ್ದಾರೆ.
ಅದು ಅವರ ಅಲ್ಲಿ BJPಯ ಸ್ನೇಹಿತರುಗಳು ಕೂತು ಚರ್ಚೆ ಮಾಡ್ತಾರೆ.
ನಿಮಗೇನು ಎಫೆಕ್ಟ್ ಆಗುತ್ತೆ?
ಅವರಲ್ಲಿರ್ತಕ್ಕಂಥ ಗೊಂದಲಗಳು ಬಗೆಹರಿಸ್ತಕ್ಕಂಥದ್ದಕ್ಕೆ ದೆಹಲಿ ಹೈಕಮಾಂಡು ಬಲಾಢ್ಯವಾಗಿದೆ, ಸರಿಪಡಿಸ್ತಾರೆ ಅಂತಕ್ಕಂಥದ್ದು ನನ್ನ ನಿರೀಕ್ಷೆ ಇದೆ. ಎಲ್ಲ ಸರಿಯಾಗ್ತದೆ ಸುಗಮವಾಗಿ ಅನ್ನೋದು ನನ್ನ ಅಭಿಪ್ರಾಯ.
ಮೈತ್ರಿಗೆ ಏನು ತೊಂದರೆ ಆಗಲ್ಲ?
ಮೈತ್ರಿಗೂ ಅಲ್ಲಿ ನಡೀತಿರತಕ್ಕಂಥಕ್ಕೂ ಸಂಬಂಧ ಇಲ್ಲ, ಎಲ್ಲ ಒಟ್ಟಾಗಿದ್ದೇವೆ. Thank you.
Sir, English.